ಉದ್ಯೋಗಶೀಲನಾದ ವ್ಯಕ್ತಿಗೆ ಬಡತನವಿರುವುದಿಲ್ಲ. ಪರಮಾತ್ಮನ ನಾಮಜಪವನ್ನು ಮಾಡುವವನಿಗೆ ಪಾಪವಿಲ್ಲ. ಮೌನವಾಗಿರುವವನಿಗೆ ಜಗಳದ ಭಯವಿಲ್ಲ. ಎಚ್ಚರವಾಗಿರುವವನಿಗೆ ಭಯವೆಂಬುದೇ ಇಲ್ಲ. ಯಾವುದಾದರೂ ಕೆಲಸವನ್ನು ಮಾಡಲು ಸಿದ್ಧನಾಗಿರುವವನಿಗೆ ಬಡತನವಿರುವುದಿಲ್ಲ. ಅವನು ಹೇಗಾದರೂ ಉದ್ಯೋಗದಿಂದ ಹಣವನ್ನು ಸಂಪಾದನೆ ಮಾಡುತ್ತಾನೆ. ಪರಮಾತ್ಮನ ನಾಮಸ್ಮರಣೆಯು ಪಾತಕಗಳನ್ನು ದೂರ ಮಾಡುತ್ತದೆ. ಸದಾ ಜಪ ಮಾಡುವ ವ್ಯಕ್ತಿಯು ಪಾಪಿಯಾಗಲಾರನು. ಜಗಳವು ಇಬ್ಬರ ಮಾತಿನ ಚಕಮಕಿಯಿಂದ ವೃದ್ಧಿಯಾಗುತ್ತದೆ. ಒಬ್ಬನು ಮೌನ ವಹಿಸಿದರೆ ಇನ್ನೊಬ್ಬನು ಎಷ್ಟು ಕೂಗಿಕೊಂಡರೂ ವ್ಯರ್ಥ. ಜಗಳಕ್ಕೆ ಇಬ್ಬರು ಬೇಕೇ ಬೇಕು. ವಾಕ್ ಸಂಯಮವುಳ್ಳವನಿಗೆ ಎಂದೂ ಜಗಳಕ್ಕೆ ಅವಕಾಶವಿಲ್ಲ. ಸದಾ ಎಚ್ಚರಿಕೆಯಿಂದ ಇರುವವನಿಗೆ ಕಳ್ಳತನವೇ ಮುಂತಾದ ಭಯವೂ ಇರುವುದಿಲ್ಲ. ನಮ್ಮ ಅಜಾಗರೂಕತೆಯಿಂದಲೇ ಇಂತಹ ಸಂದರ್ಭಗಳು ಬರುತ್ತವೆ. ಅತಿಯಾದ ಸೌಂದರ್ಯದ ಕಾರಣದಿಂದಾಗಿ ಸೀತೆ ದುಃಖವನ್ನು ಅನುಭವಿಸಬೇಕಾಯಿತು. ಅತಿಯಾದ ಅಹಂಕಾರದಿಂದ ರಾವಣನು ಅಂತಃಪತನವನ್ನು ಕಂಡನು. ಅತಿಯಾದ ದಾನ ಬುದ್ಧಿಯಿಂದ ಬಲಿಯು ಬಂಧಿತನಾದನು. ಆದ್ದರಿಂದ ಎಲ್ಲಿಯೂ ಅತಿಯಾಗಿ ಆಚರಿಸಬಾರದು. ಸೀತೆಯು ಅಪ್ರತಿಮ ರೂಪವತಿಯಾಗಿದ್ದಳು. ಅದರಿಂದಾಗಿ ಅವಳನ್ನು ರಾವಣನು ಅಪಹರಿಸಿಕೊಂಡು ಹೋದನು. ಅಲ್ಲಿ ಅವಳು ವಿಪರೀತ ಕಷ್ಟಗಳಿಗೆ ಗುರಿಯಾಗಬೇಕಾಯಿತು. ರಾವಣನು ಕೂಡ ಪರಾಕ್ರಮಿಯಾದರೂ ಅವನಲ್ಲಿ ಅತಿಯಾದ ಅಹಂಕಾರವಿತ್ತು. ಇದರಿಂದಾಗಿ ಅವನು ಹಿತೈಷಿಗಳ ಮಾತನ್ನು ಕೇಳದೆ ತನ್ನ ಅವಸಾನಕ್ಕೆ ತಾನೇ ಕಾರಣನಾದನು. ಬಲಿಯು ದೇವತೆಗಳನ್ನು ಜಯಿಸಿ ಮೂರು ಲೋಕಗಳಿಗೂ ಅಧಿಪತಿಯಾಗಿದ್ದನು. ಅವನನ್ನು ವಾಮನನಾಗಿ ಬಂದ ವಿಷ್ಣುವು ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಕೇಳಿದನು. ಶುಕ್ರಾಚಾರ್ಯರು ತಡೆದರು ಕೇಳದೆ ಬಲಿಯು ಅವನಿಗೆ ದಾನ ಕೊಡಲು ಸಿದ್ಧನಾದನು. ವಿಷ್ಣುವು ತ್ರಿವಿಕ್ರಮನಾಗಿ ಬಂದು ಹೆಜ್ಜೆಯಿಂದ ಸ್ವರ್ಗದ ಮೇಲಿನ ಲೋಕಗಳನ್ನು, ಇನ್ನೊಂದರಿಂದ ಕೆಳಗಿನ ಲೋಕಗಳನ್ನು ಅಳೆದು ಮೂರನೆಯ ಹೆಜ್ಜೆಯನ್ನು ಬಲಿಯ ತಲೆಯ ಮೇಲಿರಿಸಿ ಪಾತಾಳಕ್ಕೆ ತುಳಿದು ಅವನನ್ನು ಅಲ್ಲಿ ಬಂಧಿಸಿದನು. ಹೀಗೆ ಯಾವುದಕ್ಕೂ ಮಿತಿ ಇರಬೇಕು. ಅತಿಯಾದರೆ ಕಷ್ಟ. ಸಮರ್ಥರಾದ ವ್ಯಕ್ತಿಗಳಿಗೆ ಯಾವುದು ತಾನೇ ಭಾರವಾಗಿ ಪರಿಣಮಿಸುತ್ತದೆ. ಹಠದಿಂದ ಕಾರ್ಯ ಸಾಧಿಸುವ ವ್ಯಾಪಾರಿಗಳೇ ಮುಂತಾದವರಿಗೆ ಯಾವುದು ದೂರವಲ್ಲ. ವಿದ್ಯಾವಂತರು ವಿದೇಶದಲ್ಲಿಯೂ ಸ್ವದೇಶದಂತೆಯೇ ಹೊಂದಿಕೊಂಡು ಇರಬಲ್ಲರು. ಪ್ರಿಯವಾಗಿ ಮಾತನಾಡುವವರಿಗೆ ಶತ್ರುಗಳು ಇರುವುದಿಲ್ಲ. ಸಾಮರ್ಥ್ಯವುಳ್ಳವರು ಎಂತಹ ಕೆಲಸವನ್ನಾದರೂ ಸುಲಭವಾಗಿ ಮಾಡಿ ಮುಗಿಸುತ್ತಾರೆ. ಅವರಿಗೆ ಯಾವುದು ಭಾರವೆನಿಸುವುದಿಲ್ಲ. ಉದ್ಯೋಗಶೀಲರಾದ ವ್ಯಾಪಾರಿಗಳು ದೂರ ದೇಶಗಳಿಗೂ ಹೋಗಿ ತಮ್ಮ ಸರಕುಗಳನ್ನು ವ್ಯಾಪಾರ ಮಾಡಿ ಲಾಭ ಸಂಪಾದಿಸುತ್ತಾರೆ. ಅವರಿಗೆ ಅದು ದೂರವೆನಿಸುವುದೇ ಇಲ್ಲ. ಎಲ್ಲಿ ಹೋದರೂ ತಮ್ಮ ವಿದ್ಯೆಯಿಂದ ಗೌರವ, ಉದ್ಯೋಗ, ಹಣ ಮುಂತಾದವುಗಳನ್ನು ಗಳಿಸಿ ಸ್ವದೇಶದಲ್ಲಿರುವಂತೆಯೇ ಸುಖವಾಗಿರುತ್ತಾರೆ. ಅವರಿಗೆ ಅದು ಪರದೇಶವೆನಿಸುವುದಿಲ್ಲ. ಹಾಗೆಯೇ ಪ್ರಿಯವಾದಿಗಳನ್ನು ಎಲ್ಲರೂ ಇಷ್ಟಪಡುತ್ತಾರೆ. ಅವರಿಗೆ ಯಾರು ಶತ್ರುಗಳಾಗುವುದಿಲ್ಲ. ಒಂದು ಉತ್ತಮವಾದ ಮರವು ತನ್ನ ಸುವಾಸನಾಯುಕ್ತವಾದ ಪುಷ್ಪಗಳಿಂದ ಇಡೀ ವನವನ್ನು ಸುಗಂಧ ಭರಿತವನ್ನಾಗಿ ಮಾಡುವುದು. ಹಾಗೆಯೇ ಒಬ್ಬ ಸುಪುತ್ರನಿಂದ ಇಡೀ ವಂಶವೇ ಉನ್ನತಿಯನ್ನು ಪಡೆಯುವುದು.
ಕಾಡಿನಲ್ಲಿ ಬೇಕಾದಷ್ಟು ಬೇರೆ ಮರಗಳಿರಬಹುದು, ಅವುಗಳನ್ನು ಯಾರೂ ಗಮನಿಸುವುದಿಲ್ಲ. ಪುಷ್ಪಗಳಿಂದ ಕೂಡಿದ ಒಂದು ಮರವು ಜನರ ಗಮನವನ್ನು ಸೆಳೆಯುವುದು. ಅದರ ಹೂಗಳು ಕಣ್ಣಿಗೆ ಆನಂದವನ್ನುಂಟು ಮಾಡಿದರೆ ಸುವಾಸನೆಯು ಜನರನ್ನು ಅದರ ಕಡೆಗೆ ಆಕರ್ಷಿಸುವುದು. ಅಂತೆಯೇ ಕುಲದಲ್ಲಿ ಬೇಕಾದಷ್ಟು ಮಕ್ಕಳು ಜನಿಸಬಹುದು, ಆದರೆ ಸದ್ಗುಣಿಯಾದ ಪುತ್ರನೊಬ್ಬನು ವಂಶದ ಕೀರ್ತಿಯನ್ನು ಬೆಳಗುತ್ತಾನೆ. ಕುಪುತ್ರನ ನಿಂದನೆಯನ್ನು ಆಚಾರ್ಯರು ಮಾಡಿರುತ್ತಾರೆ. ಒಂದು ಒಣಗಿದ ಮರವು ಬೆಂಕಿಗೆ ಸಿಕ್ಕಿದರೆ ತಾನು ಹುರಿದು ಹೋಗುವುದಲ್ಲದೆ ಇಡೀ ಕಾಡನ್ನೇ ಭಸ್ಮ ಮಾಡಿಬಿಡುತ್ತದೆ. ಹಾಗೆಯೇ ದುಷ್ಪುತ್ರನೊಬ್ಬನು ಕುಲದಲ್ಲಿ ಜನಿಸಿದರೆ ತಾನು ನಾಶವಾಗುವುದಲ್ಲದೆ ಇಡೀ ಕುಲವನ್ನೇ ಹಾಳು ಮಾಡುತ್ತಾನೆ. ಕಾಡಿನಲ್ಲಿ ಒಂದು ಒಣ ಮರಕ್ಕೆ ಬೆಂಕಿ ಹತ್ತಿಕೊಂಡರೆ ಕಾಡ್ಗಿಚ್ಚು ಹರಡಿ ಇಡೀ ಕಾಡು ಭಸ್ಮವಾಗುತ್ತದೆ. ಹಾಗೆಯೇ ಒಬ್ಬ ವ್ಯಕ್ತಿಯು ದುರ್ಮಾರ್ಗದಲ್ಲಿ ಕಾಲಿಟ್ಟರೆ ತನ್ನನ್ನು ತನ್ನ ವಂಶವನ್ನು ನಾಶ ಮಾಡಿಕೊಳ್ಳುತ್ತಾನೆ. ದುರ್ಯೋಧನನು ಇಡೀ ಕೌರವ ಕುಲವನ್ನೇ ಹಾಳು ಮಾಡಿದಂತೆ ಇದು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.